ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗುರುವಧಕ್ಕಾಗಿ ಭಯಪಟ್ಟ ಧರ್ಮರಾಜನಿಗೆ ಕೃಷ್ಣಾರ್ಜುನರಿಬ್ಬರೂ ಸಮಾಧಾನವನ್ನು ಹೇಳಿ ಅವನನ್ನು ಯುದ್ಧಕ್ಕೆ ಪ್ರೋತ್ಸಾಹಗೊಳಿಸುವುದು ಎಂಬ ನೂರ ಐವತ್ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಅತ್ತಲಾಗಿ ಧರ್ಮರಾಜನು ಕೃಷ್ಣನು ಹೇಳಿದ ಯುದ್ಧ ಸನ್ನಾಹದ ಮಾತನ್ನು ನೆನೆಸಿಕೊಂಡು ತಿರುಗಿ ಕೃಷ್ಣನನ್ನು ಕುರಿತು, ಓ ಕೇಶವ, ಮೂಢನಾದ ಆ ದುರ್ಯೋಧನನು ಯುದ್ಧ ವಿಚಾರವನ್ನು ಕುರಿತು ಹೇಳಿದುದೇನು? ಇಂತಹ ಕಠಿಣ ಪ್ರಸಂಗದಲ್ಲಿ ನಾವು ಹೇಗೆ ತಾನೇ ಮಾಡುವುದು ಉಚಿತವು? ನಾವು ಸ್ವಧರ್ಮದಿಂದ ತಪ್ಪಿ ಹೋಗದೆ ಕಾರ್ಯಸಾಧನೆಯನ್ನು ಮಾಡುವ ರೀತಿ ಯಾವುದು? ಓ ವಾಸುದೇವ, ನಿನಗೆ ಕರ್ಣ, ಶಕುನಿ, ದುರ್ಯೋಧನರ ಅಭಿಪ್ರಾಯಗಳೆಲ್ಲ ಚೆನ್ನಾಗಿ ತಿಳಿಯುವುದು. ನನ್ನ ಮತ್ತು ನನ್ನ ಸಹೋದರರ ಅಭಿಪ್ರಾಯಗಳನ್ನು ನೀನು ತಿಳಿದಿರುವೆ. ವಿದುರ, ಭೀಷ್ಮರು ಹೇಳಿದ ಮಾತುಗಳನ್ನು ನೀನು ಕೇಳಿರುವೆ. ಕುಂತಿಯ ಆಲೋಚನೆಯೇನು ಅದನ್ನು ನೀನು ಪೂರ್ಣವಾಗಿ ಕೇಳಿ ಬಂದಿರುವೆ. ಇವೆಲ್ಲಕ್ಕೂ ಮೇಲೆ ನಿನಗೆ ತೋರುವ ಆಲೋಚನೆಯೇನಾದರೂ ಇದ್ದರೆ ತಿಳಿಸು. ನೀನು ಪೂರ್ವೋತ್ತರಗಳನ್ನು ಬಾರಿ ಬಾರಿಗೂ ಚೆನ್ನಾಗಿ ಆಲೋಚಿಸಿ ಮುಂದೆ ನಾವು ನಮ್ಮ ಕ್ಷೇಮಕ್ಕಾಗಿ ಹೋಗಬೇಕಾದ ದಾರಿಯೇನು ಅದನ್ನು ನಿನಗೆ ತೋರಿದಂತೆ ಶಂಕೆಯಿಲ್ಲದೆ ನಮಗೆ ತಿಳಿಸಬೇಕು ಎಂದನು. ಧರ್ಮಾರ್ಥಯುಕ್ತವಾದ ಧರ್ಮರಾಜನ ಈ ಮಾತುಗಳನ್ನು ಕೇಳಿ ಕೃಷ್ಣನು ಮೇಘ ಗಂಭೀರ ಧ್ವನಿಯಿಂದ ಅವನನ್ನು ಕುರಿತು, ಓ ಧರ್ಮರಾಜ, ನೀನು ಕೌರವ ಸಭೆಯಲ್ಲಿ ಧರ್ಮಕ್ಕೂ ಅರ್ಥಕ್ಕೂ ಓ ಧರ್ಮರಾಜ, ನಾನು ಕೌರವ ಸಭೆಯಲ್ಲಿ ಧರ್ಮಕ್ಕೂ ಅರ್ಥಕ್ಕೂ ವಿರೋಧವಿಲ್ಲದ ಮತ್ತು ಎಲ್ಲರಿಗೂ ಹಿತವಾದ ಮಾತನ್ನೇ ಹೇಳಿ ಬಂದೆನು. ವಂಚನೆಯಲ್ಲಿಯೇ ಬುದ್ಧಿಯುಳ್ಳ ಆ ದುರ್ಯೋಧನನಾದರೂ ಅವೊಂದಕ್ಕೂ ಒಪ್ಪಲಿಲ್ಲ. ಭೀಷ್ಮನ, ವಿದುರನ ಮತ್ತು ನನ್ನ ಹಿತವಾದಗಳೊಂದಕ್ಕೂ ಕಿವಿಗೊಡದೆ ಅವನು ತನ್ನ ಇಷ್ಟದಂತೆ ಮಿತಿಮೀರಿ ಹೋಗುತ್ತಿರುವನು. ಅವನಿಗೆ ಧರ್ಮವೂ ಬೇಕಾಗಿಲ್ಲ, ಯಶಸ್ಸು ಬೇಕಾಗಿಲ್ಲ. ದುರಾತ್ಮನಾದ ಕರ್ಣನ ಆಶ್ರಯ ಬಲದಿಂದ ಎಲ್ಲವನ್ನೂ ತಾನು ಜಯಿಸಿದಂತೆಯೇ ತಿಳಿದಿರುವನು. ಆ ಮದದಿಂದಲೇ ಅವನು ಈ ಸಭಾಮಧ್ಯದಲ್ಲಿ ನನ್ನನ್ನೇ ಕಟ್ಟಿಹಾಕಬೇಕೆಂದು ಆಜ್ಞಾಪಿಸಿದನು. ಆದರೇನು, ಆ ದುರಾತ್ಮನ ಉದ್ದೇಶವು ಪೂರ್ತಿಯಾಗಲಿಲ್ಲ. ಆ ನೀಚನಿಗೆ ಹೆದರಿ ಭೀಷ್ಮ ದ್ರೋಣರಾದರೂ ಧಾರಾಳವಾಗಿ ಬಾಯೆತ್ತಿ ಮಾತಾಡಲಿಲ್ಲ.
ವಿದುರನೊಬ್ಬನು ಹೊರತು ಎಲ್ಲರೂ ಅವನಿಗೆ ಹೆದರಿ ನಡೆಯುತ್ತಿದ್ದವರು. ಕರ್ಣನು, ಶಕುನಿಯು, ದುಶ್ಯಾಸನನು ಈ ಮೂವರು ನಿನ್ನ ವಿಷಯದಲ್ಲಿ ಅವನಿಗೆ ಮತ್ತಷ್ಟು ದುರ್ಬೋಧನೆಯನ್ನೇ ಮಾಡುತ್ತಿರುವರು. ಓ ಧರ್ಮಪುತ್ರ, ಆ ದುರ್ಯೋಧನನು ಅವನ ಮಂತ್ರಿಗಳು ಅಲ್ಲಿ ನಿಮ್ಮ ವಿಷಯವಾಗಿ ಹೇಳಿದ ದುರ್ಭಾಷೆಗಳನ್ನೆಲ್ಲ ನಾನು ತಿರುಗಿ ತಿರುಗಿ ಇಲ್ಲಿ ಹೇಳುವುದರಿಂದ ಪ್ರಯೋಜನವಿಲ್ಲ. ಸಂಗ್ರಹವಾಗಿ ಹೇಳುವುದಾದರೆ ಆ ದುರಾತ್ಮನಿಗೆ ನಿನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಒಳ್ಳೆಯ ಅಭಿಪ್ರಾಯವಿಲ್ಲ. ಯಾವಾಗಲೂ ನಿನಗೆ ಕೇಡನ್ನೇ ಬಯಸುತ್ತಿರುವನು. ಮುಖ್ಯವಾಗಿ ಓ ಧರ್ಮರಾಜ, ನಿನ್ನ ಕಡೆಯಲ್ಲಿರುವ ಈ ಎಲ್ಲ ರಾಜರಲ್ಲಿ ಹುಡುಕಿದರೂ ಕಾಣಿಸದ ಪಾಪ ಬುದ್ಧಿಯು ವಂಚನೆಯು ಆ ದುರ್ಯೋಧನನಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡಿವೆ. ಈಗ ನಾವಾದರೂ ಆ ಕೌರವರಿಗೆ ನಮ್ಮ ರಾಜ್ಯವನ್ನೆಲ್ಲ ಬಿಟ್ಟು ಸಮಾಧಾನವನ್ನು ಮಾಡಿಕೊಳ್ಳುವುದಕ್ಕೆ ಸಿದ್ಧರಾಗಿಲ್ಲ. ಅವನು ನಿಮಗೆ ರಾಜ್ಯವನ್ನು ಬಿಟ್ಟುಕೊಡುವ ಹಾಗಿಲ್ಲ. ಹೀಗಿರುವಾಗ ನಮ್ಮ ಮುಂದಿನ ಕರ್ತವ್ಯವು ಬೇರೇನಿದೆ? ಯುದ್ಧವೇ ಎಂದನು. ಕೃಷ್ಣನು ಹೇಳಿದ ಮಾತನ್ನು ಕೇಳಿ ಅಲ್ಲಿ ನೆರೆದಿದ್ದ ಸಮಸ್ತ ರಾಜರು ಮಾತೆತ್ತದೆ ಧರ್ಮರಾಜನ ಮುಖವನ್ನು ಆತುರದಿಂದ ನೋಡುತ್ತಿದ್ದರು. ಆ ರಾಜರ ಅಭಿಪ್ರಾಯಗಳನ್ನು ತಿಳಿದುಕೊಂಡು ಧರ್ಮರಾಜನು ಕೊನೆಗೆ ಮನಸ್ಸಿನಲ್ಲಿ ಯುದ್ಧವನ್ನೇ ತೀರ್ಮಾನಿಸಿಕೊಂಡು ತನ್ನ ನಾಲ್ಕು ಮಂದಿ ಸಹೋದರರನ್ನು ನೋಡಿ, ಇನ್ನು ಯುದ್ಧಕ್ಕೆ ಪ್ರಯತ್ನ ಮಾಡಿರಿ ಎಂದನು. ಧರ್ಮರಾಜನ ಬಾಯಿಂದ ಈ ಮಾತು ಹೊರಟೊಡನೆ ಸೈನಿಕರಲ್ಲಿ ಅಪೂರ್ವವಾದ ಒಂದು ಉತ್ಸಾಹವೆದ್ದಿತು. ಆ ಪಾಂಡವ ಸೈನ್ಯದಲ್ಲಿ ಮೊತ್ತಕ್ಕೆ ದೊಡ್ಡದೊಂದು ಕೋಲಾಹಲ ಉಂಟಾಗಿತು. ತನ್ನ ಸೈನ್ಯದಲ್ಲಿ ತಲೆದೋರಿದ ಈ ಯುದ್ಧೋತ್ಸಾಹವನ್ನು ನೋಡಿದ ಮೇಲೆ ತಿರುಗಿ ಧರ್ಮರಾಜನಿಗೆ ದೊಡ್ಡದೊಂದು ಚಿಂತೆಯು ಹುಟ್ಟಿತು. ಮುಂದಿನ ಯುದ್ಧದಲ್ಲಿ ತಾನು ಕೊಲ್ಲಬಾರದವರನ್ನೆಲ್ಲ ಕೊಲ್ಲಬೇಕಾಗಿ ಬರುವುದೆಂಬ ಚಿಂತೆಯಿಂದ ನಿಟ್ಟುಸಿರನ್ನು ಬಿಡುತ್ತಾ ಸಮೀಪದಲ್ಲಿದ್ದ ಭೀಮಾರ್ಜುನರನ್ನು ನೋಡಿ, ಸಹೋದರರೇ, ನಾವು ನಮ್ಮ ವಂಶಕ್ಕೆ ಹಾನಿಯನ್ನು ತರಬಾರದೆಂಬ ಯಾವ ಉದ್ದೇಶದಿಂದ ಇದುವರೆಗೆ ವನವಾಸವನ್ನು, ಅನೇಕ ವಿಧವಾದ ಇತರ ಕಷ್ಟಗಳನ್ನು ಅನುಭವಿಸಿದೆವೋ ಆ ಅನರ್ಥವು ತಿರುಗಿ ನಮ್ಮ ಮೇಲೆ ಬೀಳುವ ಹಾಗೆಯೇ ತೋರುತ್ತಿದೆ. ನಾವು ಮಾಡಿದ ಪ್ರಯತ್ನಗಳೆಲ್ಲವೂ ಈಗ ಬಲಾತ್ಕಾರದಿಂದ ವಿಪರೀತವಾಗಿಯೇ ಪರಿಣಮಿಸಿವೆ. ನಮ್ಮ ಪ್ರಯತ್ನವಿಲ್ಲದೆಯೇ ಮಹತ್ತಾದ ಪಾಪವು ನಮ್ಮ ಮೇಲೆ ಬಂದು ಬೀಳುತ್ತಿದೆ. ಅಯ್ಯೋ, ನಾವು ಯಾರನ್ನು ಕೊಲ್ಲಬಾರದೋ ಅಂಥವರ ಮೇಲೆ ಶಸ್ತ್ರವನ್ನು ಹಿಡಿದು ಯುದ್ಧ ಮಾಡುವುದು ಹೇಗೆ? ಆಚಾರ್ಯರನ್ನು ಹಿರಿಯರನ್ನು ಕೊಂದು ನಾವು ಅದರಿಂದ ಪಡೆಯುವ ಜಯವಾದರೂ ನಮಗೆ ಎಂತಹ ಜಯವು ಎಂದನು. ಈ ಮಾತನ್ನು ಕೇಳಿದೊಡನೆ ಅರ್ಜುನನು ಹಿಂದೆ ಕೃಷ್ಣನು ಹೇಳಿದ ಮಾತುಗಳನ್ನೇ ಅನುವಾದ ಮಾಡುತ್ತಾ, ಅಣ್ಣ, ನೀನು ಹೀಗೆ ಚಂಚಲ ಚಿತ್ತನಾಗಿರಬಾರದು.
ಕುಂತಿಯು ವಿದುರನು ನಮಗೆ ಹೇಳಿ ಕಳುಹಿಸಿದ ಮಾತುಗಳನ್ನೆಲ್ಲ ದೇವಕಿ ಪುತ್ರನಾದ ಈ ಕೃಷ್ಣನು ಬಂದು ನಮಗೆ ತಿಳಿಸಿದನು. ಅವೆಲ್ಲವನ್ನು ನೀನು ಚೆನ್ನಾಗಿ ಮನಸ್ಸಿಗೆ ತಂದುಕೊಂಡಿರುವೆ. ಎಂದಿಗೂ ಅವರಿಬ್ಬರು ನಮಗೆ ಅಧರ್ಮ ಮಾರ್ಗವನ್ನು ಬೋಧಿಸ ಬೋಧಿಸಲಾರರು ಎಂದು ನನಗೆ ದೃಢವಾದ ನಂಬಿಕೆ. ಆದುದರಿಂದ ಅವರು ಹೇಳಿದಂತೆ ನಡೆಯಬೇಕೇ ಹೊರತು ಈಗ ಯುದ್ಧ ಮಾಡಲು ಹಿಂಜರಿಯುವುದು ನಮಗೆ ಧರ್ಮವಲ್ಲ ಎಂದನು. ಅರ್ಜುನನು ನಿಶ್ಶಂಕೆಯಿಂದ ತನ್ನ ಅಣ್ಣನ ಮುಂದೆ ಹೇಳಿದ ಈ ಮಾತನ್ನು ಕೇಳಿ ಕೃಷ್ಣನು ನಗುತ್ತಾ ಅರ್ಜುನನನ್ನು ನೋಡಿ, ಭಲೆ, ನೀನು ಹೇಳಿದುದು ಸರಿ ಎಂದನು. ಕೊನೆಗೆ ಪಾಂಡವರೆಲ್ಲರೂ ಯುದ್ಧ ಮಾಡುವುದರಲ್ಲಿ ದೃಢ ನಿಶ್ಚಯವುಳ್ಳವರಾಗಿ ಆ ರಾತ್ರಿಯನ್ನು ನಿಶ್ಚಿಂತೆಯಿಂದ ಕಳೆದರು. ಇದು ನೂರ ಐವತ್ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.